ಈಗ ನೋಡ್ರಿ ನಾವು ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಟೈಮ್ ಇನ್ನೂ ಆರೂವರೆ ಆಗ್ಯದ್ರಿ. ಈಗ ಸದ್ ನಾವು ಗುಲ್ಬರ್ಗಕ್ಕಿದ್ದೇವೆ ನೋಡ್ರಿ ಆರೂವರೆಗೆನೆ. ಇಷ್ಟ ಜಲ್ದಿ ಇಷ್ಟ ದಿಢೀರ್ ಅಂತ ಹೇಳಿ ಎಲ್ಲಿಗೆ ಹೊಂಟಿವಿ ಅಂತೇಳಿ ನಾನು ಮುಂದೆ ವಿಡಿಯೋದೊಳಗೆ ಹೇಳ್ತೀನಿ ರೀ. ವಿಡಿಯೋನ ಕೊನೆ ತನಕ ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ. ಅದು ಭೀ ಇಷ್ಟ ಅರ್ಜೆಂಟ್ನ್ಯಾಗ ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೊಂಟಿವಿ ಅಂತೇಳಿ. ಇದು ನೋಡ್ರಿ ನಮ್ದು ಕಲಬುರ್ಗಿ ಒಳಗೆ ಮಾರ್ಕೆಟ್ ರೋಡ್ ನೋಡ್ರಿ. ಅದೇ ಒಂದು ಸ್ವಲ್ಪ ಎಂಟು ಗಂಟೆ ಆದ್ಮೇಲೆ ಬಂದ್ರೆ ರೋಡ್ ಸಮೇತ ಹೋಲಕ್ಕೆ ಜಾಗ ಇರಂಗಿಲ್ಲ, ಅಷ್ಟು ರಶ್ ಇರ್ತದೆ ರೀ, ಅಷ್ಟು ಗಾಡಿಗಳು ಇರ್ತಾವೆ. ಇವಾಗ ಯೋ ಆರೂವರೆಗೆ ರೀ ಟೈಮ, ಆರೂವರೆಗೆ ನೋಡ್ರಿ ಗಾಡಿಗಳು ಇಲ್ರಿ. ಇವಾಗ ಫುಲ್ ಸಂಪಾಗ್ಯದ ನೋಡ್ರಿ ಕಲಬುರ್ಗಿ ಪೂರ್ತ. ಇನ್ನು ಯಾವುದು ಒಂದು ದುಕಾನ್ ತೆರೆದಿಲ್ಲ, ಏನಿಲ್ರಿ. ಬೆಳಗ್ಗೆ ಬೆಳಗ್ಗೆ ಹೊಂಟಿದ್ದೆ ನೋಡ್ರಿ. ಇನ್ನೇನು ಸ ಇನ್ನೂ ದುಕಾನ್ ತೆರೆದಿಲ್ಲ, ನಿಂಗೆ ತಿಲ್ಲಕ್ಕೆ ತೊಗೊಳಕ್ಕೆ ಏನು ಭೀ.
ದುಕಾನ್ದಾರಿಲ್ಲ,
ನಮ್ಮ ಸಮೂಗ ಪೂರಿ ಖಾರ ಬೇಕಂತಿರ್ತಾನೆ ಕಲಬುರ್ಗಿಗೆ ಬಂದ್ರಿ, ಆದ್ರೆ ಇನ್ನೂ ಪೂರಿ ಖಾರ ದುಕಾನ್ ಹೋಟೆಲ್ಗಳ ಇನ್ನೂ ಓಪನ್ ಆಗಿರಲ್ಲ, ಹಂಗದ ನೋಡ್ರಿ ಇವತ್ತು. ಅಷ್ಟೇ ಬೆಳಗ್ಗೆ ಹೊಂಟಿದ್ದೇವೆ ರೀ ಊರಿಗೆ. ಯಾವ ಊರಿಗೆ ಅಂತೇಳಿ ಭೀ ನಾನು ಹೇಳ್ತೀನಿ ರೀ ಈಗ ಮುಂದೆ ವಿಡಿಯೋದೊಳಗೆ. ಈಗ ಸದ್ ನೋಡ್ರಿ ಬತ್ ನೋಡ್ರಿ ನಮ್ಮ ಕಲಬುರ್ಗಿಯ ಚೌಕ್ ರೀ. ಇದಕ್ಕೆ ಚೌಕ್ ಬಜಾರ್ ಅಂತಾರೆ, ಪೊಲೀಸ್ ಚೌಕ್ ಅಂತಾರೆ, ಮತ್ತು ಮಾರ್ಕೆಟ್ನು ಅಂತಾರೆ ರೀ. ಇಲ್ಲೇ ಈಚೆ ಕಡೆಗೆ ಪೊಲೀಸ್ ಠಾಣೆ ಅದ ರೀ, ಅದಕ್ಕೆ ಪೊಲೀಸ್ ಚೌಕ್ ಅಂತ ಹೇಳಿ ಕರೀತಾರೆ ರೀ. ಇದಕ್ಕೆ ಪೊಲೀಸ್ ಚೌಕು ಅಂತಾರೆ, ಮಾರ್ಕೆಟು ಅಂತಾರೆ. ಇಲ್ಲಿ ನೋಡ್ರಿ, ಇಲ್ಲದ ನೋಡ್ರಿ ಪೊಲೀಸ್ ಠಾಣೆ ರೀ ಇಲ್ಲೇ. ಇದಕ್ಕೆ ಮಾ ಇಲ್ಲೆಲ್ಲ ಬಟ್ಟೆ ದುಕಾನ ಅವೆಲ್ಲ ಇರೋದು ಇಲ್ಲೇ ರೀ. ಏನೋ ಬಟ್ಟೆ ಸತಿ ತೊಗೊಳಿದ್ರೆ ಇಲ್ಲಿಗೆ ಬರ್ತೇವೆ ರೀ ನಾವು. ಈಗ ಒಂದು ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಹೂವು ಇದ್ದವು ರೀ, ಯಜಮಾನ್ರು ಹೂವು ಕೊಡಿಸ್ಲಿಕತ್ತಾರ ರೀ. ನಮ್ಗೆ ಇಷ್ಟು ಮತ್ತು ಲಕ್ಷ್ಮಿಗೆ ನಮ್ಮ ಬಾಗುಗದು ಎಲ್ಲ ತೊಗೋಬೇಕಂತ ಅಂದ್ಕೊಂಡಿದ್ದೇವೆ ರೀ. ಆದ್ರೆ ಅವ್ರು ಫೋನ್ ಹಚ್ಚಿಲ್ಲ ರೀ, ಹೂವು ತೊಗೊಂಬ ಅಂತಿರ್ತಿದ್ರು, ಫೋನ್ ಹಚ್ಚಲಿಲ್ಲ, ಅವ್ರಿಗೇನು ತೋಲಿಲ್ಲ ರೀ. ಮತ್ತು ನಮ್ಗೆ ಅಷ್ಟು ತೊಗೊಂಡ್ವಿ. ಇಲ್ಲಂತ್ರ ದೇವ್ರಿಗೆ ಹೂವು ಕಟ್ಟಿಸ್ಕೊಲತ್ತಿದ್ದೇವೆ ನೋಡಿರಿ. ಈಗ ದೇವ್ರಿಗೆ ಹೂವು ಅದು ತೊಗೊಂಡ, ದೇವ್ರಿಗೆ ಹೂವು ರಾಮ ಮಂದಿರಕ್ಕೆ ಬಂದು ತೊಗೊಂಡೇವ್ರಿ. ಅಲ್ಲಿ ಒಳಗೆ ಮಾರ್ಕೆಟ್ ಒಳಗೆ ಇನ್ನೂ ತೆರೆದಿರ್ಲಿಲ್ಲ ರೀ. ಹಾಗಾಗಿ ಈ ಕಡೆ ರಾಮ ಮಂದಿರಕ್ಕೆ ಬರೋ ತನಕ ಹೂವು ಕಟ್ಟಿದ್ರಿ ಅಲ್ಲಿ.
ನಾ ತಂದಿಲ್ಲ.
ಮಾ ರಾಮ ಮಂದಿರಕ್ಕೆ ಬಂದ ದೇವ್ರಿಗೆ ಹೂವು ತೊಗೊಂಬಂದೇವ್ರಿ, ಹೂವಿನ ಹಾರ ಎರಡು ದೇವ್ರಿಗೆ. ಈಗ ಸದ್ಯ ಹೊಂಟಿದ್ದೇವೆ ನೋಡ್ರಿ ನಾವೀಗ. ನಂದಿಕೂರ ದಾಟಿದೇವ್ರಿ. ಈಗ ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ ಫರ್ತಾಬಾದ್ ಬರ್ತದೆ ರೀ. ಚೆನ್ನಮ್ಮಗ ಸಮ್ಮುಗ ಎಲ್ಲ ಕರ್ಕೊಂಡು ನಡೆದಿದ್ದೆವು. ಗಾಳಿ ಒಂದು ಜೋರು ಗಾಳಿ ಬಿಟ್ಟದ್ರಿ, ಎಷ್ಟು ಮುಂಜಾನೆ ಮುಂಜಾನೆ ಅಂದ್ರೆ ಭೀ ಗಾಳಿ ನೋಡ್ರಿ ಎಷ್ಟು ಬಿಟ್ಟದಂತ ಹೇಳಿ. ಈಗ ನಮ್ಮ ಕಡೆಗೆ ಏನಿಲ್ಲ ಅಂತಂದ್ರೆ ಒಂದು ಎಂಟತ್ತು ದಿವಸ ಆತ್ರಿ ಗಾಳಿ ಭಾಳ ಜೋರಾಗಿ ಬಿಟ್ಟದ್ರಿ. ಈಗ ನೋಡ್ರಿ ನಾವು ಫರ್ತಾಬಾದ್ಗೆ ಬಂದಿದ್ದೇವೆ ರೀ.
ಗಾಳಿ ಜೋರ್ ಬಿಟ್ಟಾರ.
ಫರ್ತಾಬಾದ್ಗೆ ಬರೋಷ್ಟಲೇ ನಾವು ಏನಂತಾರೆ ರೀ ನಂದಿಕೂರ್ ಬರೋದಕ್ಕೆ ಫೋನ್ ಹಚ್ಚಿದ್ರು ರೀ ಅವ್ರು, ಅವಾಗ ಹೂವು ತೊಗೊಂಬ ಅಂತೇಳಿ. ಹಾಗಾಗಿ ಮತ್ತೆ ಇಲ್ಲಿ ಫರ್ತಾಬಾದ್ಕೂ ಹೂವು ಸಿಗ್ತಾವೆ ರೀ. ಮತ್ತು ಇವಾಗ ನಾವು ಫರ್ತಾಬಾದ್ಗೆ ನಮ್ಮ ಬಾಗುಗ ಲಕ್ಷ್ಮಿಗೆ ಅದು ಹೂವು ತೊಗೊಳಕ ನಿಂದ್ರಿಸಿದ್ದೇವೆ ನೋಡ್ರಿ ಗಾಡಿ. ಮತ್ತು ಅಲ್ಲಿ ಯಜಮಾನ್ರು ಬೇಕ್ರಿ ಹೋಗ್ಯಾರ ರೀ, ಚುಕ್ಕೊಳಿಗೆ ಏನ್ರ ತಿಲ್ಲಕ್ಕೆ ತೊಗೊಂಬರ್ತೀನಿ ಅಂತೇಳಿ ಬೇಕ್ರಿ ಹೋಗಿ ಹೊಂಟಾರ ನೋಡ್ರಿ. ಅಲ್ಲಿ ಯಜಮಾನ್ರು ಅವ್ರು ಚುಕ್ಕೊಳಿಗೆ ತಿಲ್ಲಕ್ಕೆ ತೊಗೊಂಡು ಹೊಂಟಾರ. ನಾನಂತ್ರ ಇಲ್ಲಿ ಹೂವು ಕಟ್ಸ್ಕೊಲತ್ತೀನಿ ರೀ, ಅವ್ರ ಸಲ್ಯಾಕ ಹೂವು ಕಟ್ಸ್ಕೊತೀನಿ. ಅವ್ರ ಯಜಮಾನ್ರು ಬೇಕ್ರಿಗೆ ಹೋಗಿ ಬಂದ್ರಿ. ಅಲ್ಲಿ ಹೂವು ಕಟ್ಸಿಟ್ಟಿನಿ ರೀ ನಾನು, ಯಜಮಾನ್ರು ಬಂದು ರೊಕ್ಕ ಕೊಡ್ಬೇಕಲ್ರಿ, ಅದಕ್ಕೆ ಅಲ್ಲಿ ಕಟ್ಸಿಟ್ಟಿನಿ, ಅಲ್ಲಿ ತೊಗೊಂಬರ್ರಿ ಹೂವು ಅಂತಾರೆ. ಅವರು ಹೂವು ತರ್ಲಕ್ಕೆ ಹೋದ್ರು ನೋಡ್ರಿ. ಮತ್ತೆ ನಮ್ಮ ಯಜಮಾನ್ರು ಇಬ್ಬರು ಹೂವು ತೊಗೊಂಬರಕ್ಕೆ ಹೋಗ್ಯಾರ ರೀ ಸದವರು.
ನಾನಂತರ ಸಮೂಹ ತೊಗೊಂಡ ಇಲ್ಲೇ ಗಾಡಿ ಬಲ್ಯಾಕ ನಿಂತಿದ್ರಿ ನಾನು. ಅವ್ರು ಹೂವು ತೊಗೊಂಬಂದು ನೋಡ್ರಿ ಇವಾಗ. ಈಗ ಹೂವು ಅದೆಲ್ಲ ತೊಗೊಂಡು ಪರ್ತಾಬಾದಿಂದ ಊರಿಗೆ ಹೊಂಟೀವ್ರಿ ನಾವು. ಇನ್ನೇನು ಒಂದು ಸ್ವಲ್ಪ ಆದ್ರೆ ಊರು ಬಂದ್ಬಿಡ್ತೀರಿ. ಪರ್ತಾಬಾದಿಂದ ಭಾಳ ದೂರ ಏನಿಲ್ಲ ರೀ ನಮ್ಮ ಊರ, ಪರ್ತಾಬಾದ್ಲಿಂತ ಸನಿ ಆಗ್ತದೆ ರೀ.
ದೊಡ್ಡದು.
ಈಗ ಹ್ಞೂ ಈಗ ನೋಡ್ರಿ ಅಲ್ಲೆಲ್ಲ ಕರೆಂಟ್ ಕಂಬಗಳು ಬಿದ್ದಾವ್ರಿ ನಮ್ಮ ಊರೊಳಗೆ. ಈಗ ನಾವು ನಮ್ಮೂರಿಗೆ ಹೊಂಟಿದ್ದೇವ್ರಿ. ನಾವು ಯಾವ ಊರಿಗೆ ಅಂತಂದ್ರೆ ಫಿರೋಜಾಬಾದ್ಗೆ ಹೊಂಟಿದ್ದೇವೆ ನೋಡ್ರಿ. ಫಿರೋಜಾಬಾದ್ಗೆ ಹೋಗ್ಲಿಕತ್ತಿದ್ದೇವ್ರಿ ನಾವು. ಇಷ್ಟು ಬೆಳಗ್ಗೆ ಬೆಳಗ್ಗೆ ಬಂದಿರೋದ ನಮ್ಮ ಊರಿಗೆ ಫಿರೋಜಾಬಾದ್ಗೆ ನೋಡ್ರಿ. ಇದು ಜೇವರ್ಗಿ ಹೋಗೋ ರೋಡ್ ರೀ. ಜೇವರ್ಗಿಗೆ ಹೋಗೋದ ಮೇನ್ ರೋಡ್ ಇದು. ಈ ರೋಡ್ಲಿಂತ ಜೇವರ್ಗಿನೂ ಬಸ್ನು ಹೋಗ್ತಾವ, ಬೆಂಗ್ಳೂರು ಬಸ್ಸು, ಜೇವರ್ಗಿ ಬಸ್ಸು, ಶಾಪುರ್, ಸುರ್ಪುರ್ ಎಲ್ಲ ಬಸ್ಸು ನಮ್ಮ ದರ್ಗಾದ ಎದ್ರಿಂದನ ಹೋಗ್ತಾವ್ರಿ. ಇವಾಗ ದರ್ಗಾ ಬಂತು ನೋಡ್ರಿ, ಫಿರೋಜಾಬಾದ್ ದರ್ಗಾ. ಈಗ ಜಾತ್ರೆ ವಿಡಿಯೋ ಹಾಕಿದ್ನಲ್ರಿ ನಾನು, ಇದೇ ದರ್ಗಾದ ಜಾತ್ರೆ ವಿಡಿಯೋ ನೋಡ್ರಿ, ಕಲ್ಪತ್ರೇಮನ್ ದರ್ಗಾ ರೀ. ಇಲ್ಲೇ ಬಂತು ನೋಡ್ರಿ ಫಿರೋಜಾಬಾದ್ ಅಂತೇಳಿ ಬೋರ್ಡ್ ಬಿ. ಇದು ನೋಡ್ರಿ ಬಸ್ ಸ್ಟ್ಯಾಂಡ್ ರೀ, ಫಿರೋಜಾಬಾದ್ ಬಸ್ ಸ್ಟ್ಯಾಂಡ್ ನೋಡ್ರಿ ಇದು. ಇಲ್ಲಿ ಕಾಣಿಸ್ತದೆ ನೋಡ್ರಿ, ಈಚೆ ಕಡೆ ಸೈಡಿಗೆ ದರ್ಗಾ ಕಾಣಿಸ್ತದೆ ರೀ ಇವಾಗ. ಅಷ್ಟೊಂದು ದರ್ಗಾದೊಳಗೆ ಹೋಗಿ ಹೋಲಿಲ್ರಿ ನಾವು, ಸೀದಾ ಊರಿಗೆ ಹೋದೇವ್ರಿ, ಲೇಟ್ ಆತು ಅಂತೇಳಿ. ಇದು ನೋಡ್ರಿ ದರ್ಗಾ. ನೋಡ್ರಿ ನಾವು ಊರಿಗೆ ಬಂದಿದ್ದೇವ್ರಿ. ಊರಿಗೆ ಯಾವ ಊರಿಗೆ ಅಂತಂದ್ರೆ ರೀ ನಾವು ಫಿರೋಜಾಬಾದ್ಗೆ ಬಂದಿದ್ದೇವ್ರಿ ಈಗ. ಇವತ್ತ ನಮ್ಮ ದೇವ್ರದ ಪಲ್ಲಕ್ಕಿ ಮೆರವಣಿಗೆ ಅದ ರೀ. ಅರ್ಸ್ಲೇಕ ಖಾಂಡ್ ಅಂತೇಳಿ ಭೀ ಕರಿತಾರೆ ರೀ, ಪಲ್ಲಕ್ಕಿ ಮೆರವಣಿಗೆ ಅಂತ ಭೀ ಕರಿತಾರೆ ರೀ. ಅದಕ್ಕೀಗ ಟೈಮ್ ಈಗ ನಾವು ಊರಿಗೆ ಬರೋಷ್ಟೊತ್ತಿಗೆ ಎಂಟು ಗಂಟೆ ಆಯ್ತು ನೋಡ್ರಿ. ಎಂಟು ಗಂಟೆಗೆ ಊರಿಗೆ ಬಂದೆವು. ಅಲ್ಲಿಂದ ಆರೂವರೆಗೇ ಬಿಟ್ಟಿದ್ದೇವ್ರಿ ನಾವು. ಎಂಟು ಗಂಟೆ ಆಯ್ತು ಬರ್ಬೇಕಾದ್ರೆ. ಆದಾಗ ಹೂವು ಅದು ಇದು ತಗೋತಾ ನಿಂದ್ರಕೋತ ಬಂದೇವಲ್ರಿ, ಒಂದು ಸ್ವಲ್ಪ ಲೇಟ್ ಆಯಿತು. ಈಗ ಪಲ್ಲಕ್ಕಿ ಗಂಗಸ್ಥಾನಕ್ಕೆ ಹೋಗ್ಯದ್ರಿ. ಗಂಗಸ್ಥಾನಕ್ಕೆ ಅಂತ ಕರೀತಾರೆ ನಮ್ಮ ಕಡೆಗೆ. ಅಂದ್ರೆ ಹೊಳಿ ಅದ ರೀ ನಮ್ಮ ಊರಿಗೆ, ಫಿರೋಜಾಬಾದ್ಗೆ ಹೊಳಿ ಅದ ರೀ. ಹೊಳಿಗೀಗ ಪಲ್ಲಕ್ಕಿ ತೊಗೊಂಡಾಗ ಗಂಗಸ್ಥಾನ ಮಾಡ್ಕೊಂಬರಕ್ಕೆ ಹೋಗ್ಯಾರ್ರಿ. ಹೊಳಿ ಬಲಕ್ಕೆ ಒಯ್ದ ಪೂಜೆ ಅದೆಲ್ಲ ಮಾಡ್ಕೊಂಬರ್ತಾರೆ, ಪಲ್ಲಕ್ಕಿ ಅದೆಲ್ಲ ತೊಗೊಂಡೋಗಿ. ಈಗ ಯಜಮಾನ್ರು ಹೋಗ್ಯಾರ್ರಿ. ನಾವಾಗ ಹೊಳಿ ದೂರ ಆತ್ರಿ ಒಂದು ಸ್ವಲ್ಪ, ಅದ್ರ ಸಲಕ ನಾವು ಹೋಲಿಲ್ರಿ. ನಾನು ಮಾತ್ರ ಇವು ಚೆನ್ನಮ್ಮ ಸಮೂ ಬೇರೆ ಯಾರ, ಮತ್ತು ಈಗ ನನಗೂ ಹೊಳಿ ತನಕ ನಡ್ಕೋತ ಹೋಗೋದು ಆಗಂಗಿಲ್ಲ ರೀ. ಹೊಳಿ ಏನಿಲ್ಲ ಅಂತಂದ್ರೆ ಒಂದು ಎರಡು ಮೂರು ಕಿಲೋಮೀಟ್ರ್ ದೂರ ಆಗ್ತದೆ ರೀ. ಹಾಗಾಗಿ ಅಲ್ಲಿ ತನಕ ನಡ್ಕೋತ ಹೋಗೋದು ಆಗಂಗಿಲ್ಲ ಅಂತೇಳಿ ನಾ ಹೊಳಿಗೆ ಹೋಗಿಲ್ಲ ರೀ. ಪಲ್ಲಕ್ಕಿ ಇಲ್ಲಿ ಊರಾಗ ಬಂದ್ಮೇಲೆ ಊರೊಳಗೆ ಪಲ್ಲಕ್ಕಿ ಮೆರವಣಿಗೆ ಇರ್ತದಲ್ಲ ರೀ, ಅವಾಗ ನೋಡ್ಲಕ್ಕೆ ಹೋದ್ರಾಯ್ತು ಅಂತೇಳಿ ನಾನು ಹೋಗಿಲ್ಲ ರೀ. ಯಜಮಾನ್ರು ಹೋಗ್ಯಾರ, ಯಾಕಂದ್ರೆ ಪಲ್ಲಕ್ಕಿ ಕೊಡೋರು ಇರ್ಬೇಕಾಗ್ತದೆ ರೀ. ಯಾಕಂದ್ರೆ ನಾವ ಪೂಜೆ ಮಾಡೋದ್ರಿ ಆ ದೇವ್ರದ. ಹಾಗಾಗಿ ಈಗ ಕಾಯಿ ಅದೆಲ್ಲ ಒಡೆಯೋದು ಮಾಡೋದು ಇರ್ತಲ್ಲ ರೀ, ಅದಕ್ಕೆ ಯಜಮಾನ್ರು ಹೋದ್ರಿ ಅವ್ರದ್ದು ಒಡನೆ. ಈಗ ನಮ್ಗೆ ಮನ್ಯಾಗ ಬಿಟ್ಟು ಹೋಗ್ಯಾರ ರೀ. ಈಗ ನಮ್ಮ ತಂಗಿ ಹೋಳ್ಗೆ ಮಾಡಕತ್ತಾಳ್ರಿ, ನಂದ್ರೆ ನಮ್ಮ ನೆಗಣಿ ಹೋಳ್ಗೆ ಮಾಡಕತ್ತಾಳ ಮತ್ತು ಅತ್ತಿ ಬಟ್ಟೆ ಅದು ಒಗಿಲತ್ತಾರಿ. ನಾನು ಹೋಗ್ತೀನಿ ರೀ ಈಗ ಒಂದು ಸ್ವಲ್ಪ ಬಟ್ಟೆ ಅದು ಹಿಂದೆ ಹೋಗ್ತೀನಿ ರೀ. ಇಬ್ರು ನೋಡ್ರಿ ಊಟ ಮಾಡಕತ್ತಾರ ರೀ. ನಮ್ಮ ಚೆನ್ನಮ್ಮ ಅನ್ನ ಸಾರು ಉಳಗತ್ತಾಳ, ಸಮ್ಮು ಚೆನ್ನಮ್ಮ ಅನ್ನ ಸಾರು ಮಾರು ಉಳಗತ್ತಾರ ಒಬ್ರು. ಏನು ಮಾಡತ್ತಿ ಹೋಳ್ಗೆ?
ಹ್ಮ್ ಹೋಳಿಗೆ ಮಾಡ್ಲಾತಿ.
ಇನ್ನೊಂದು ಸ್ವಲ್ಪ ಅದಾನ,
ಹ್ಮ್ ಇನ್ನೊಂದ್ ಸ್ವಲ್ಪ.
ಇದಿಷ್ಟು ಮಾಡಿದ್ದೇನೆ.
ಇದಿಷ್ಟು ಮಾಡಿ.
ಓ ಹಾಂ ಎಲ್ಲಿಗೆ ಹೋತಿ? ಈಗ ನೋಡ್ರಿ ಸೀರೆ ಚೇಂಜ್ ಮಾಡಿದ್ರಿ. ಯಾಕಂದ್ರೆ ಏನೋ ಪಲ್ಲಕ್ಕಿ ಮೆರವಣಿಗೆ ಬರೋದ ಹನ್ನೆರಡು ಗಂಟೆ ಒಂದು ಗಂಟೆ ಆಗ್ತದೆ ರೀ. ಅಲ್ಲಿ ತನಕ ಸುಮ್ಮನೆ ಸೀರೆ ಭೀ ಹೊಲ್ಸತ್ತದ. ಮತ್ತೀಗ ಕೆಲಸ ಅದ ರೀ. ಅತ್ತಿ ಬಟ್ಟೆ ಹತ್ರ ನಾನು ಹೋಗಿ ಬಟ್ಟೆ ಒಗಿ ಹೋಗ್ತೀನಿ ರೀ. ಅತ್ತೆಯವ್ರ ಬಟ್ಟೆ ಒಗಿಲತ್ತಾರ, ಮತ್ತು ನಮ್ಮ ತಂಗಿ ಭೀ ಹೋಳ್ಗೆ ಮಾಡತ್ತಾಳ್ ರೀ. ಹೋಳ್ಗೆರೆ ಮಾಡ್ತೀನಿ, ಇಲ್ಲರ ಬಟ್ಟೆ ಒಗಿತೀನಿ ರೀ. ಅದಕ್ಕೆ ನಮ್ಮ ನಮ್ಮ ನೆಗಣಿದ ಸೀರೆ ಉಟ್ಕೊಂಡು ನೋಡ್ರಿ ನಮ್ಮ ತಂಗಿದ. ಈಗ ಸದ್ ಹೋಗಿ ಬಟ್ಟೆ ಒಗಿತೀನಿ ರೀ, ಹೋಳ್ಗೆ ಎದುರು ಮಾಡ್ತೀನಿ ರೀ. ಈಗ ನೋಡ್ರಿ ಅತ್ತಿ ಬಟ್ಟೆ ಒಗಿಲತ್ತರಲ್ರಿ, ಹೋಗಿ ನಾನು ಒಂದೆರಡು ಬಟ್ಟೆ ಹೋಗಿದ್ರಿ. ನಮ್ಮ ಅತ್ತಿ ಇಲ್ಲೇ ದೇವ್ರಿಗೆ ಹೋಗ್ಯಾರಿ ಅವ್ರ. ಅಂದ್ರೆ ಪಲ್ಲಕ್ಕಿ ಮೆರವಣಿಗೆ ಹೋಗಿ ಬರತಕ ಇಲ್ಲಿ ಊರೊಳಗೆ ಲಕ್ಷ್ಮೀ ಮತ್ತು ದ್ಯಾಮಯ್ಯ ಅಂತೆಲ್ಲ ಇರ್ತಾರಲ್ರಿ, ಅವ್ರಿಗೆ ಸೀರೆ ಉಡ್ಸಕ್ಕೆ ಹೋಗ್ಯಾರಿ ಅವರು. ಅದಕ್ಕೀಗ ನಮ್ಮ ಅತ್ತಿ ಜಳಕ ಮಾಡಲಿ ಹೋದ್ರಿ. ನನಗೆ ಒಂದು ಸ್ವಲ್ಪ ಬಜೆ ಮಾಡುವ ಅಂತಂದರು. ಅದಕ್ಕೀಗ ಬಜ್ಜಿ ಹಿಟ್ಟು ಕಲಸಿಟ್ಟಿದ್ದೀನಿ ರೀ. ಬಜ್ಜಿ ಮಾಡಬೇಕು, ಅದ್ರ ಹಿಟ್ಟು ನೆನಿಲಕ್ಕೆ ಇಟ್ಟಿನ ಕಲಸಿ. ಈಗ ನಮ್ಮ ತಂಗಿ ಭೀ ಹೋಳ್ಗೆ ಮಾಡೋದಾಗಿದ್ರೆ ಆಕಿಂದು ಆಕಿ ಬಾಂಡೆ ತೊಳಿಲತ್ತಾಳ. ನಾನು ಕಸ ಹುಡುಗಿ ಬಜ್ಜಿ ಹಿಟ್ಟು ಕಲಸಿಟ್ಟಿನಿ, ಬಜ್ಜಿ ಮಾಡ್ಬೇಕು ರೀ. ಬಜ್ಜಿನ ಒಂದು ಸ್ವಲ್ಪ ನಿಂತು ಮಾಡ್ತೀನಿ ರೀ, ಯಾಕಂದ್ರೆ ಒಂದು ಸ್ವಲ್ಪ ಹಿಟ್ಟು ನೆಂದ್ರನ ಬಜ್ಜಿ ಚಂದ ಆತ್ತಾವ ರೀ ಮೆತ್ತಗೆ. ಅದಕ್ಕೆ ನೆನಿಲಕ್ಕೆ ಇಟ್ಟಿನಿ ರೀ. ಈಗ ನಮ್ಮ ಸಮೂ ನೋಡ್ರಿ ಆಟ ಆಡ್ಲಿಕತ್ತಾನ ರೀ. ಚೆನ್ನಮ್ಮನು ಹೊರಗೆ ಕೂತಾಳ್ರಿ, ಅದಕ್ಕೆ ಅಲ್ಲಿ ಹೋಗ್ಯಾನ್ರಿ ಸಮೂ. ಈಗ ಇಲ್ಲಿ ನೋಡ್ರಿ ಬಜ್ಜಿ ಹಿಟ್ಟು ಕಲಸಿ ನೆನೆ ಇಟ್ಟಿನಿ ರೀ. ಒಂದು ಸ್ವಲ್ಪ ಕಡಲೆ ಹಿಟ್ಟು ಒಂದು ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಕಲಸಿಟ್ಟಿನಿ. ಅದಕ್ಕೆ ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡೀನಿ ರೀ. ಖಾರ ಉಪ್ಪು ಎಲ್ಲ ಹಾಕಿ ಕಲಸಿಟ್ಟಿನಿ ರೀ.
ಗ್ಯಾಸ್ ತಗೋ.
ಏನ್ ಮಾಡಕತ್ರಿ ಅಕ್ಕ?
ನಾವು ಬಜ್ಜಿ ಮಾಡಕತ್ತೀವಿ ತಂಗಿ.
ಬಜ್ಜಿ ಹೆಂಗ್ ನೋಡಮ್?
ಹ್ಞೂ ತಂಗಿ ತಿಲ್ಲಕಂತೇಳಿ ಹಿಂಗೆ ನೋಡ್ಗ.
ಓ ಸೂಪರ್.
ಹ್ಞೂ ಈಗ ನೋಡ್ರಿ ನಾನು ಬಜ್ಜಿ ಮಾಡಕತ್ತೀನಿ ನೋಡ್ರಿ. ಹಿಟ್ಟು ಕಲ್ಸಿಟ್ಟಿದ್ನಲ್ರಿ, ಅದಕ್ಕೀಗ ಓ ಹ್ಞೂ ಇಬ್ರು ಕಲ್ತೀನಿ ರೀ.
ಹೋಳಿಗೆ ಎಲ್ಲ ಮಾಡಿರಿ.
ಎಲ್ಲ ಅಷ್ಟು ಮಾಡಿ ಹೋಳಿಗೆ.
ಹೋಳ್ಗಿ ತಂಗಿ ಮಾಡ್ಯಾಳ ಬರೋತ್ತಿಗೆ ತಂಗಿ ಹೋಳ್ಗೆ ಮಾಡ್ರು ನಾಲ್ಕು ಬಂದ್ಕೆ ಬಜಾ ಕರ್ಲತ್ತೀನಿ ತಂಗಿ ತಿಲ್ಲಕ.
ಹಸು ಆಗ್ಯದ ಅಕ್ಕ, ಬಡ ಬಡ ಕರಿ.
ಆಕಿ ಉಂಡಿಲ್ಲ ಅಂತ ನಿನ್ ಮುಂಜಾನೆ ಉಂಡಕಳ ಅಂತ ಆಕಿ. ಅದಕ್ಕೆ ಆಕಿನ ಸಲಕ್ಕೆ ಮಾಡ್ಲತ್ತೀನಿ ಬಜಾ.
ಹ್ಮ್ ಮಾಡ್ ಮಾಡ್. ನನಗೆ ನಾಲ್ಕು ನೋಡಿದ್ರೆ ತಿನ್ನಂಗ ಅನಿಸ್ಲಾಗತ್ತದ.
ಅನ್ಪೂರ್ಣ ಅನಸ್ಲಾಗತ್ತದ.
ಹ್ಮ್
ಒಲೆ ಮುಂದೆ ಕುಂತು ಮಾಡಿದ್ರೆ ಚಲೋ ಆಗ್ತದ.
ಹ್ಮ್ ಹೋಳ್ಗೆ ಮಾಡ್ಯಾಳ ಇಡ್ತಾನ ಆಕಿ ಬಿ.
ನೋಡ್ ಲಕ್ಷ್ಮಕ್ಕ ಎಂತ ಡೈಲಾಗ್ ಹೊಡಿತಲ್ಲ.
ಇಲ್ಲ, ಒಲೆ ಮುಂದೆ ಕುಂತು ಮಾಡ್ಬೇಕು, ಉಳ್ಳಕ್ ಬರ್ತದ.
ಹಾ
ನಮ್ ಲಕ್ಷ್ಮಕ್ಕನ ನೋಡ್ರಿ ಹೋಳಿಗೆ ಮಾಡಿ ಬಂದ ನೋಡ್ರಿ ಇಲ್ಲಿ ಕುಂತ ನೋಡ್ರಿ.
ಲಕ್ಷ್ಮಕ್ಕನ ಹೋಳ್ಗೆ ಮಾಡ್ಯಾಳ, ಅನ್ನಪೂರ್ಣಕ್ಕನ ಹೋಳ್ಗೆ ಮಾಡ್ಯಾಳ.
ಈ ಕಡೆ ನೋಡಕ್ಕ, ಇಬ್ರು ಅಕ್ಕದಾರ ಎಷ್ಟ್ ಚಂದ ಕುಂತಾರ.
ನೀ ತಂಗಿ ವಿಡಿಯೋ ಮಾಡಕತ್ತೀಯ?
ನೀನು ನೋಡ್ಕೊ, ನೀನು ಮಾಡ್ಕೊ, ಹಂಗೆ ನೋಡ್ಕೊ.
ಹ್ಮ್ ಏ ಬೇಡ ಬೇಡ, ನಾವು ಬರ್ಬಾರ್ದು ಹಂಗೆಲ್ಲ.
ಯಾಕ ಅದಕ್ಕೇನಾತು?
ನಮ್ಮ ಅಕ್ಕ ಬಜ್ಜಿ ನೋಡ್ರಿ ಎಷ್ಟು ಸೂಪರ್ ಮಾಡ್ತಾರ.
ತೋರಕ್ಕ ಸುರ ತೋರ್
ಹಿಂಗೆ ತಿಂದ್ರೈತಿ.
ಆಡ್ತಾವ ತೋರಿ.
ಏ ತಗೊಂತಿನ ಹಂಗೆ. ಇಲ್ಲಿ ನೋಡ್ರಿ ಈಗ ನಮ್ಮ ಮನ್ಯಾಗ ಬಜ್ಜಿ ಮಾಡ್ಯಾರ, ತಿನ್ಲಗತ್ತಾರ ಆಲ್ರೆಡಿ ಈಗ.
ನೀ ತಿನ್ಬಾ. ಆಯ್ತು, ಮತ್ತೆ ಒತ್ತಂಗಿದ್ರೆ
ಓ ಏ ಈ ಕಡೆ ನೋಡ್ರಿ ಬಜ್ಜಿ. ನಮ್ ಬಾಗು ನೋಡ್ರಿ ಹೆಂಗ್ ಕುಂತ್ ತಿನ್ಲಗತ್ತಾರ. ಸಮೂ ಚಂದಮ್ಮ.
ಆಯ್ ಮಾಡ್ರಿಲ್ಲ ತಿಕ್ಕ.
ಏ ನನಗೊಂದ್ ಕೊಡ್ರಿ ಬಜ್ಜಿ. ಸರಿ ನೋಡ್ರಿ, ನನಗನ್ ಬಜ್ಜಿ ಕೊಟ್ರೆ ನಾನ್ ತಿನ್ಲಗತ್ತೀನಿ ಅಂದ್ರೆ ನಿಮ್ಗೆ ಕಾಣಿಸಲ್ರಿ.
ಊಟಕ್ಕೆ ನಾಷ್ಟ ಏನು ಮಾಡೋದ್ ಕಾಣಲ್ಲ.
ಬಜಿ ಮಾಡಂಬ್ರಿ.
ಹ್ಮ್
ನಾನು ಏನು ಮಾಡಿಲ್ಲ, ನಾಷ್ಟನೂ ಮಾಡಿಲ್ಲ, ಏನು ಮಾಡಿಲ್ಲ. ನಿಮ್ಮ ಮಾಮನ ಆಯ್ತು ಮೈ ತಕೊಂಡ.
ನಾವ್ ಐ ಆರೂವರೆಗೆ ಬಂದಿದ್ದೇವೆ ಅಲ್ಲಿ ಮನೆ. ಅಯ್ಯ ಇದು ನಾಲ್ಕಕ್ಕೆ ಎದ್ದೀನಿ ಇವತ್ತೇ ಮನಿ ಅದು ಇಲ್ಲ, ಇವತ್ತೇ ತೊಳೆದಿನಿ. ನಿನ್ ತೊಳಿಬೇಕಂದೆವು.
ನೀನ್ ನಾನು ನೀ ಆದ್ಮೇಕೆ ಹೊತ್ತು ಮುನಿ ನಾ ಐದಕ್ಕಂಗೆ ತೊಳ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಅಯ್ಯಪ್ಪ ಬಿಲ್ಡಿಂಗ್
ಐದಕ್ಕೆ ಅದು ಮತ್ತೆ ಇಲ್ಲಿ ಒಂದು ಆರು ಕೊಡ.
ಈಗ ನೋಡ್ರಿ ಬಜಾ ಮಾಡಿ ಬಜಾ ಅದು ತಿಂದು ಸುಮ್ ಕೂತಿದ್ದೇವ್ರಿ. ಈಗ ಇನ್ನ ಪಲ್ಲಕ್ಕಿ ಬರ್ಲಾಕ ಲೇಟ್ ಅದ ರೀ, ಅದಕ್ಕೆ ಸುಮ್ ಕೂತೀವಿ ನೋಡ್ರಿ ಮನ್ಯಾಗ. ನಮ್ಮ ಲಕ್ಷ್ಮಿ ಬಿ ಕೂತಾಳ ಇಲ್ಲೇ, ಆಕಿನೂ ಈಗ ಬಂದಾಳ್ರಿ ಆಗಳತ್ತ, ಆಕಿನೂ ಬಂದು ಕೂತಾಳ. ಇಲ್ಲಿ ನಮ್ಮ ಬಾಗು ನಮ್ಮ ಚೆನ್ನಮ್ಮ ಆಟ ಆಡ್ಕತ್ತಾರ ನೋಡ್ರಿ. ನಮ್ಮ ಸಮ್ಮು ಏನ್ ಚಲಿ ಏಯ್ ಚೆನ್ನಮ್ಮ ಅಲ್ಲಿ ಓಡಾವ್ ತೆಗಿರವ. ಹೊಂಟಾವ ನೀರು, ನೀರು ಹೊಂಟಾವ. ಬುಟ್ಟಿ ತಮ್ಮ ಒಂದು ಬುಟ್ಟಿ. ಇವು ನೋಡ್ರಿ ಹೊಲ್ದಾಗ ತೋಟದ ಹಾಂ ಹಾಂ ತಂಬಾದ ಬುಟ್ಟಿ ತಮ್ಮ. ತೋಟದೊಳಗೆ ಬದ್ನಿಕಾಯಿ ರೀ, ಬದ್ನಿಕಾಯಿ ತೊಗೊಂಬಂದಿನಿ ರೀ. ಈಗ ಒಂದು ಬುಟ್ಟಿ ಹಾಕಿಡ್ತಾರೆ, ಇಲ್ದ್ರ ಖರಾಬ್ ಆತ್ತಾವ ಇವು. ಹಾಕ ಬುಟ್ಟಿ ಇಸೊಂದವ ನಿಮ್ಮಿಬ್ರಿಗೆ ಹೆಚ್ಚಿಗೆ ಆತ್ತಾವ ಇವು. ಯಾರಿಗಾರ ಕೊಡ್ತೇನೆ ತೋರಿ ಬರ್ಕ್. ಈಗ ಹೋಲುತ್ತಾವ, ಎರಡು ದಿನ ಆಯ್ತು.
ಇಲ್ಲ ಏನಾರ.
ಮುಳು ಬದ್ನಿಕಾಯಿನೇವ ಹಸಿರು. ನೀನು ಒಂದು ಮೂರು ಕ್ಯಾನ್ ಆಗಿವು ಕಡ, ಇದು ಎರಡು ಕ್ಯಾನ್ ಆಗಿವು ಕಡ್ದಾರ.
ಕೂಲಿ ಹಚ್ತಾರಣ ಕೂಲಿನ ಹಚ್ಚಿರಿ.
ಹಾಂ ಹ್ಞೂ ಇಲ್ಲ ಇದು ಅದು ಹೊಲ ಇಬ್ರು ಕಲ್ತ್ ಮಾಡೇವಿ. ಆ ಅಕ್ಕೋರು ಹೋಗಿ ಕಡಿತಾರ ಅವ್ರು, ಚುಕ್ಕೊಳ ಅವ್ರ ಮನ್ಯಾಗ ಅವರೇ ಕಡದಾರ ಹೋಗಿ.
ಯಾಕನ್
ಈ ನಮ್ಮ ಚಟ್ನಿ ತಿನ್ನಾಗ ಬಂದ ನೋಡ್ರಿ, ತಲಿ ತಲಿ ತುಂಬಾ ಬಂಡಾರ ಹಾಕೊಂಡ್ ಬಂದ ನೋಡ್ರಿ. ಈಗ ಪಲ್ಲಕ್ಕಿ ಕೂಡ ಹೋಗ್ಯಾರಲ್ರಿ, ಪಲ್ಲಕ್ಕಿ ಕೂಡ ಹೋದರಿಗೆ ಹಿಂಗೆ ಆಗ್ತಾರೆ ನಮ್ಮ ಕಡೆಗೆ.
ಬಾಯಿ ಮುಚ್ಚಬಾರ್ದು ತಡಿ ಯಾಕೆ ನಾಗಿ ಮಾಡಿ.
ಭಂಡಾರ ನೋಡ್ರಿ ಎಷ್ಟೊಂದು ಹೊಡ್ಕೊಂಡ್ ಬಂದಾನ. ನಮ್ಮ ಸಮೂ ಅಂತ್ರ ರೆಡಿ ಹಾಕುಂತಾನ್ರಿ. ಈಗ ಪಲ್ಲಕ್ಕಿ ನೋಡ್ಲಕ್ ಹೋಗ್ತೀವ್ರಿ. ಸಮೂ ಹೊಸಲ್ ಮೇಲೆ ಹೇಳಪ್ಪ. ಚೆನ್ನಮ್ಮ ಬಿ ಮತ್ತೆ ರೆಡಿ ಹೇಳ್ರಿ. ಈಗ ನಮ್ಮ ಬಾಗು ರೆಡಿ ಹೇಳ, ನಮ್ಮ ಅನ್ನಪೂರ್ಣ ರೆಡಿ ಅಲ್ಲತ್ತಾಳ, ನಮ್ಮ ಲಕ್ಷ್ಮಿ ರೆಡಿ ಆಗ್ಯಾಳ. ರೆಡಿಗಿರಿ ನಡ್ರಿ ಹೋಗಮ್ರಿ.
ಹ್ಞೂ ರೆಡಿ ಆಗ್ಯವ.
ನೋಡ್ರಿ ಪಲ್ಲಕ್ಕಿ ನೋಡ್ಲಕ್ಕ ಪಲ್ಲಕ್ಕಿ ಬಂದಂತ್ರಿ. ಇಷ್ಟೊತ್ತಕ ಸುಡ್ ಸುಡ ಬಜೆ ತಿಂದ ಮನ್ಕೊಂಡಿದ್ದೇವ್ರಿ.
ನನ್ನ ಐತ ಯವ್ವ.
ಒಂದ್ ಸ್ವಲ್ಪ ಮನ್ಕೊಂಡಾಗ ಎದ್ದು ಈಗ ಮತ್ತೆ ರೆಡಿ ಆಗಿದೇವ್ರಿ.
ಹಾ ಮಮ್ಮಿ ಭಯ ನಾನು ಸುಮ್ಮನೆ ಉಗುಳ್ತಾವ ನೀನು ಬಿಡಿ.
ರೆಡಿಯಾಗಿ ಈಗ ಪಲ್ಲಕ್ಕಿ ನೋಡ್ಲಕ್ ನಡೆದಿದೆ ನೋಡ್ರಿ. ಅದ ಈಗ ರೆಡಿ ಆಗಿದೇವ್ರಿ. ಈಗ ಸ್ವಲ್ಪ ಪಲ್ಲಕ್ಕಿ ನೋಡ್ಲಕ್ ಹೋಗ್ಬೇಕ್ರಿ. ಈಗ ಪಲ್ಲಕ್ಕಿ ಇಲ್ಲೇ ಬಂದ್ರಿ ಊರಾಗ, ಅದಕ್ಕ ಈಗ ಹೋಲತ್ತಿದೆ ನೋಡ್ರಿ.
ಏನ್ ಮಾಡ್ಬೇಕು ತವ್ರ ಮಾಡಿದ್ರೆ ನಡೀತದ. ಅದು ಗಂಡನ ಮನೆ.
ರೀ
ಹ್ಞೂ ನಡಿ ಶಮ್ಮು.
ನಡ್ರಿ, ಎಲ್ಲಿ ಬಂದು ಪಾಲ್ಕಿ?
ಕಿಲ್ ಬಂದ ಸಿರಿಗರ ಮನೆ ಮೇಲೆ ಆರಾಮ ನಡಿ.
ಆರಾಮಮ್ಮ? ಆರಾಮಿಲ್ಲ. ಎಲ್ಲಿ ಬಂದ್ರಮ್ಮ ಏನ?
ಹಾಂ ಆರಾಮ ಕಿಲ್ ಸಿರಿಗರ ಮನೆ.
ಮತ್ ನೀವು ಪಾಲ್ಕಿ ಬಿಟ್ಟು ಇಲ್ಲಿ ಬಂದ್ರಿ?
ಹಾ ಪ್ಯಾನ್ ಹಾಕ್
ನೀರು ಕುಡಿತೀನಿ.
ಪ್ಯಾನ್ ಎಲ್ಲಿ ಲೈಟ ಇಲ್ಲಿ ಚಂತನ. ಈಗ ನೋಡ್ರಿ ಪಲ್ಲಕ್ಕಿ ಇವಾಗ ಪಲ್ಲಕ್ಕಿ ಬಂದ್ರಿ ಇಲ್ಲಿ ಊರೊಳಗ. ಈಗ ಪಲ್ಲಕ್ಕಿ ನೋಡಕ್ ಬಂದಿದೇವ್ರಿ ನಾವ. ಪಲ್ಲಕ್ಕಿ ಇನ್ನೊಂದ್ ಸ್ವಲ್ಪ ಹಿಂದದ ರೀ. ಈಗ ಮೊದ್ಲ ನೋಡ್ರಿ ಇಲ್ಲಿ ಸಂಗೊಳ್ಳಿ ರಾಯಣ್ಣದ ಜೆಂಡಾ ನೋಡ್ರಿ. ಇವ ಸಂಗೊಳ್ಳಿ ರಾಯಣ್ಣನ ಜೆಂಡಾ ಹಚ್ಚಕತ್ತಾರ ಸಣ್ಣ ಸಣ್ಣ ಹುಡುಗರೆಲ್ಲ ಹಿಡ್ಕೊಂಡು.
ಈಗ ಸದಾ ಏನಂತಾರೆ ಸಣ್ಣ ಹುಡುಗರಿಗೆಲ್ಲ ಬಾಜು ಮಾಡ್ಕತ್ತಾರ್ರಿ. ಯಾಕಂತಂದ್ರೆ ಅಲ್ಲಿ ಡೊಳ್ಳು ಬಾರ್ಸೋರು ಹೊಂಟ್ರ. ಮತ್ತು ಇವು ಕೊಡಗಳು ನೋಡ್ರಿ, ದೇವ್ರಿಗೆ ನೀರು ನೀಡ್ಲಕ್ಕ ಕೊಡಗಳೆಲ್ಲ ತುಂಬಿ ತುಂಬಿ ಇಟ್ಟಾರ ನೋಡ್ರಿ ಎಲ್ಲರೂ. ಕೊಡ ಮತ್ತು ಒಂದು ಚರಗಿ ತುಂಬಿಡ್ತಾರೆ ರೀ. ಅಂದ್ರೆ ದೇವ್ರಿಗೆ ನೀರು ನೀಡೋದು ಅಂತೇಳಿ ಇರ್ತದೆ ರೀ. ಅದು ಯಾವ ರೀತಿ ನೀರು ನೀಡ್ತಾರೆ ದೇವ್ರಿಗೆ ಅಂತೇಳಿ ನಾನು ತೋರಿಸ್ತೀನಿ ರೀ. ನಾವು ಬಂದಿರೋದ ಇದೇ ಫಂಕ್ಷನ್ ನೋಡ್ರಿ. ಫಂಕ್ಷನ್ ಅಂತಂದ್ರೆ ನಮ್ಮ ದೇವ್ರದ ಖಾಂಡ್ ರೀ, ಖಾಂಡ್ ಅಂತೇಳಿನೂ ಕರೀತಾರ, ಮತ್ತು ದೇವ್ ಪಲ್ಲಕ್ಕಿ ಮೆರವಣಿಗೆ ಅಂತಲೂ ಅಂತಾರೆ. ನಮ್ಮ ಕಡೆಗೆ ಪಾಲ್ಕಿ ಮೆರವಣಿಗೆ ಅಂತೇಳಿ ಕರೀತಾರೆ. ಪಲ್ಲಕ್ಕಿ ಅನ್ನಂಗಿಲ್ಲ ರೀ ನಮ್ಮ ಕಡೆಗೆ, ಪಾಲ್ಕಿ ಅಂತೇಳಿ ಕರೀತಾರೆ. ನಮ್ಮ ಹಳ್ಳಿ ಕಡೆ ಹೆಂಗಂತಂದ್ರೆ ಪಾಲ್ಕಿ ಪಾಲ್ಕಿ ಅದ ಇವತ್ತು ಅಂತ ಅಂತಾರೆ ರೀ. ಹಾಗಾಗಿ ಇವತ್ತು ಪಾಲ್ಕಿ ಮೆರವಣಿಗೆ ರೀ. ಇವತ್ತು ಗಂಗಸ್ಥಾನಕ್ಕೆ ಹೋಗಿ ದೇವ್ರ ಅಂದ್ರೆ ಹೊಳಿಗೆ ಹೋಗಿ ಗಂಗಸ್ಥಾನ ಮಾಡ್ಕೊಂಡು ಪೂರ್ತಿ ಊರೊಳಗೆ ಮೆರವಣಿಗೆ ಮಾಡ್ಕೊತ ತೊಗೊಂಬರ್ತಾರೆ ರೀ ಪಲ್ಲಕ್ಕಿಗೆ. ಈಗ ಊರೊಳಗಿಂದ ಎಂಟು ಗಂಟೆಗೆ ಪಲ್ಲಕ್ಕಿ ಊರೊಳಗಿಂದ ಗಂಗಸ್ಥಾನಕ್ಕೆ ಹೋಗ್ಯದ್ರಿ. ಎಂಟು ಗಂಟೆಗೆ ಹೋಗಿರೋ ಪಲ್ಲಕ್ಕಿ ಟೈಮ್ ಇವಾಗ ಎರಡು ಗಂಟೆಗೆ ರೀ. ಇನ್ನು ಇಲ್ಲಿ ಊರಿಗೆ ಬಂದು ಹತ್ಬೇಕಾದ್ರೆ, ಇನ್ನು ಗುಡಿಗೆ ಹೋಗಿ ಹತ್ಬೇಕಂತಂದ್ರೆ ಮೂರು ಗಂಟೆ ನಾಲ್ಕು ಗಂಟೆ ಆಗ್ತದೆ ರೀ. ಇನ್ನು ಈಗ ಸದ್ ನೋಡ್ರಿ ಡೊಳ್ಳಿನವ್ರಿಗೆ ಬೇರೆ ಊರ್ಲಿಂದ ಕರ್ಸ್ಯಾರಿ. ನಾ ಹೋದ ವರ್ಷ ಅದೆಲ್ಲ ನಮ್ಮ ಊರೊಳಗಿನವ್ರ ಡೊಳ್ಳು ಬಡಿತಿದ್ರಿ, ಆದ್ರೆ ಈ ವರ್ಷ ಬೇರೆ ಊರಿನವ್ರಿಗೆ ಕರ್ಸ್ಯಾರಿ. ಅವರೆಲ್ಲ ನೋಡ್ರಿ ಯಾವ ರೀತಿ ಡೊಳ್ಳು ಬಡಿಕತ್ತಾರ ಅಂತಂದ್ರೆ ಅದೇನಂತ ಕೊಬ್ಬರಿ ಇಟ್ಟಾರ್ರಿ ಈಗ ಲೈನ್ ಹಚ್ಚಿ. ಆ ಕೊಬ್ಬರಿಗಳ ಹಿಂಗೆ ಲಗಾಟಿ ಹೊಡೆದ ಕೊಬ್ಬರಿ ತೊಗೋತಾರೆ ಅವ್ರ ಬಾಯಿಲಿಂತ. ನೋಡ್ರಿ ಅಲ್ಲಿ ಹೊಡಿಕತ್ತಾರೆ ಲಗಾಟಿ ಕಾಣಿಸ್ತಿರ್ಬೋದು ರೀ ನಿಮ್ಗೆ. ನೋಡ್ರಿ ಆ ರೀತಿ ಲಗಾಟಿ ಹೊಡೆದು ಬಾಯಿ ಒಳಗೆ ಕೊಬ್ಬರಿ ತೊಗೋತಾರೆ ನೋಡ್ರಿ, ಕೊಬ್ಬರಿ ಉದುತ್ತಿ ಇದೆಲ್ಲ. ಈಗ ಎಲ್ಲರೂ ಪಲ್ಲಕ್ಕಿ ನೋಡಕ್ಕೆ ಬಂದು ಬಂದು ನಿಂತಿದ್ದೇವ್ರಿ. ಮತ್ತು ನೀರು ಭೀ ತೊಗೊಂಬಂದಿದ್ದೇವ್ರಿ. ನಮ್ಮ ಅನ್ನಪೂರ್ಣನೂ ಒಂದು ಕೊಡ ನೀರು ಚ ಮತ್ತು ಒಂದು ಚರ್ಗಿ ತುಂಬ್ಕೊಂಬಂದಿಟ್ಟಾಳ್ರಿ ಅಕ್ಕಿ ಭೀ. ನಾವು ಈ ಕಡೆ ಸೈಡಿಗೆ ನಿಂತು ನೋಡ್ಲತ್ತಿವ್ರಿ. ಅಲ್ಲಿ ಕಟ್ಟಿ ಮೇಲೆ ಆದ್ರೆ ವಿಡಿಯೋ ಮಾಡ್ಲಕ್ಕ ಚಂದ ಅನಿಸ್ತೈತ್ರಿ ನನಗೆ, ಚಲೋ ಬರ್ತೈತ್ರಿ. ಆದ್ರೆ ಈ ಕಡೆ ತಳಗ ನಿಂತ ಸಲಕ ಸ್ವಲ್ಪ ವಿಡಿಯೋ ಮಾಡ್ಲಕ್ಕ ಕಾಣಿಸಲಾಗ್ಯದ್ರಿ ಅಷ್ಟೊಂದು ಸರಿಯಾಗ್ಯದು. ನೋಡ್ರಿ ಅಲ್ಲಿ ಕೊಬ್ಬರಿ ತೊಗೊಳಕತ್ತಾರ ನೋಡ್ರಿ. ನಮ್ಮ ಹಳ್ಳಿ ಕಡೆಗೆ ನಮ್ಮ ದೇವ್ರ ಪಾಲ್ಕಿ ಮೆರವಣಿಗೆ ಅದೆಲ್ಲ ನೋಡ್ರಿ ಯಾವ ರೀತಿ ಮಾಡ್ತಾರೆ ಅಂತೇಳಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಈಗ ನೋಡ್ರಿ ಲಗಾಟಿ ಹೊಡಿತಾನೆ ಕೊಬ್ಬರಿ ತೊಗೋತಾರ ನೋಡ್ರಿ. ಅವ್ರಿಗೆ ದಿನ ರೂಢಿ ಇರ್ತದೆ ಅವ್ರಿಗೆ, ಯಾಕಂದ್ರೆ ಈ ರೀತಿ ಪಲ್ಲಕ್ಕಿ ಮೆರವಣಿಗೆ ಇದ್ದಲ್ಲಿ ಹೋಗ್ತಿರ್ತಾರಲ್ರಿ ಅವರು, ಅವ್ರು ಫುಲ್ ಪ್ರಾಕ್ಟೀಸ್ ಮಾಡಿರ್ತಾರೆ ಈ ರೀತಿ ಎಲ್ಲ ಕೊಬ್ಬರಿ ತೊಗೊಳೋದು ಅದು. ನೋಡ್ರಿ ಅವ್ರು ಆಚ ಕಡೆದು ಈಚ ಕಡೆ, ಈಚ ಕಡೆ ಆಚ ಕಡೆ ಒಬ್ರು ದಾಟಿ ಬರೀ ಕೈಯಿಂದ ನಡ್ಕೊಂತ ಹೊಂಟಾರ ನೋಡ್ರಿ ಇವಾಗ. ನೋಡ್ರಿ ಕೈಲಿಂತ ನಡ್ಕೊಂತ ಬಂದಾಗ ಕೊಬ್ಬರಿ ತೊಗೋತಾರ್ರಿ ಬಾಯಿಲಿಂತ. ಈಗ ಆಚ ಕಡೆ ಅವ್ರು ತೊಗೊಂಡು ಹೋದ್ಮೇಲೆ ಈಗ ಈಚ ಕಡೆ ಅವ್ರು ಭೀ ಕೈಲಿಂತಾನೆ ನಡ್ಕೊಂತ ಹೋಗಿ ಇವರು ಕೂಡ ಬಾಯಿ ಒಳಗೆ ಕೊಬ್ಬರಿ ತೊಗೋತಾರ ನೋಡ್ರಿ. ನೋಡ್ರಿ ಈ ರೀತಿ ಮಾಡ್ತಾರೆ. ಏನಿಲ್ಲ ಅಂತಂದ್ರೆ ಒಂದೊಂದು ಒಂದೊಂದು ಜಾಗಿನೊಳಗೆ ಒಂದೊಂದು ತಾಸು ತನಕ ಡೊಳ್ಳು ಬಾರಿಸ್ತಾರೆ ನಿಂತು ನಿಂತು. ಹಾಗಾಗಿ ಭಾಳ ಲೇಟ್ ಆತ್ರಿ ಪಲ್ಲಕ್ಕಿ ಬರ್ಲಕ್ಕ. ಕಳಸ್ದವ್ರಿಗಂತೂ ಫುಲ್ ಹೈರಾಣ ರೀ ಪಾಪ ಅವ್ರಿಗೆ. ಯಾಕಂದ್ರೆ ಬಿಸಿಲು ಅಂದ್ರೆ ಬಿಸಿಲ, ಅದ್ರಾಗ ಇಂಥ ಬಿಸಿಲಿನೊಳಗೆ ಒಂದು ಬೆಳಗ್ಗೆ ಎಂಟು ಗಂಟೆಗೆ ಹೋದ್ರೆ ಅಷ್ಟ ನಿಂತು ಬರ್ಬೇಕಲ್ರಿ. ಇಲ್ಲೇ ನೋಡ್ರಿ ಯಜಮಾನ್ರು ಸಮ್ಮಗೆ ಎತ್ಕೊಂಡು ನಿಂತಾರ್ರಿ ಅವ್ರು ಭೀ. ಕಾಣಿಸ್ತಿರ್ಬೋದು ನಮ್ಮ ಸಮೂ ಪುನಃ ಸಿಗ್ತಾನೆ ನಿಮ್ಗೆ ಗೊತ್ತಿಲ್ಲ ರೀ. ಇಲ್ಲೇ ಲಾಸ್ಟ್ನ್ಯಾಗ ಸಮ್ಮಗೆ ಎತ್ಕೊಂಡು ಯಜಮಾನ್ರು ನಿಂತಾರ ನೋಡ್ರಿ ಅವರು.
ಈಗಂತ್ರ ಇಲ್ಲೇ ಇನ್ನ ಪಲ್ಲಕ್ಕಿ ಏನು ಕಾಣಿಸ್ತದಲ್ರಿ, ಅಲ್ಲಿ ಹಿಂದೆ ಕಾಣಿಸ್ತದೆ ನೋಡ್ರಿ ಪಲ್ಲಕ್ಕಿ ಕಾಣಿಸ್ತಿರ್ಬೋದ್ರಿ ನಿಮ್ಗೆ. ಆಚೆ ಕಡೆಗೆ ಹಿಂದೆ ಪಲ್ಲಕ್ಕಿ ಅದ ನೋಡ್ರಿ ಅಲ್ಲಿ. ಇವಾಗ ನೋಡ್ರಿ ಡೊಳ್ಳಿನ ಮ್ಯಾಲ ಲಗಟ್ ಹೊಡಿತಾರೆ. ಅಂದ್ರೆ ಎರಡು ಡೊಳ್ಳುಗಳ ಡೊಳ್ಳಿನ ಮೇಲೆ ಡೊಳ್ಳು ಇಡ್ತಾರ್ರಿ, ಆದ್ರೆ ಅದ್ರ ಮ್ಯಾಲಿಂದ ಲಗಟ್ ಹೊಡಿತ್ಲಕತ್ತಾರ ನೋಡ್ರಿ ಅವ್ರ ಡೊಳ್ಳು ಬಡಿಯೋರೇನೆ. ಇವರಿಗೆ ಬೇರೆ ಊರ್ಲಿಂತ ರೊಕ್ಕ ಕೊಟ್ಟ ಕರ್ಸ್ಯಾರ್ರಿ. ಈಗ ಲಕ್ಷ್ಮಿ, ನಾನು, ಅನ್ನಪೂರ್ಣ ಇಲ್ಲೇ ನೋಡ್ಲಕ್ ನಿಂತಿದ್ದೇವೆ ನೋಡ್ರಿ. ಬಾಬುಗೆ ಎತ್ಕೊಂಡು ನಿಂತಾಳ್ರಿ, ಯಜಮಾನ್ರ ಹತ್ರ ಸಮಗ ಇದಾರ, ಚೆನ್ನಮ್ಮ ಇಲ್ಲೇ ತಳಗ್ ನಿಂತಾಳ್ರಿ ಆಕಿ. ಅವ್ರ ಈ ರೀತಿ ಲಗಾಟಿ ಹೊಡೆಯೋದು ನಾನು ಆಚೆ ಕಡೆಗೆ ಏನು ಕಟ್ಟಿ ಮೇಲೆಲ್ಲ ಜನ ಕಾಣಿಸ್ಕತ್ತಾರಲ್ರಿ, ಅಲ್ಲಿದ್ರ ಫುಲ್ ವಿಡಿಯೋ ಬರ್ತಿತ್ರಿ. ಆದ್ರೆ ನಾವು ಈ ಕಡೆ ತಳಗಿದ್ ಸಲ್ಯಾಕ ಪೂರ್ತಿ ವಿಡಿಯೋ ಕಾಣಿಸಲಾಗ್ಯದ್ರಿ ಅದು. ಫ್ರೆಂಡ್ಸ, ಇವತ್ತು ನಮ್ಮೂರ ಪಲ್ಲಕ್ಕಿ ಮೆರವಣಿಗೆ ಹೆಂಗೆ ಅನಿಸ್ತು ಅಂತೇಳಿ ನೀವು ಕಮೆಂಟ್ ಮಾಡಿ ಕೂಡ ಹೇಳ್ರಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತದೆ ಅಂತ ಅನ್ಕೊಂಡಿನ್ರಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಇದು ಕ ಪಲ್ಲಕ್ಕಿ ಮೆರವಣಿಗೆ ಯಾವ ದೇವ್ರದಪ್ಪ ಅಂತಂದ್ರೆ ಸಿಂಗೋಡ್ರಾಯ ಮುತ್ಯಂದ್ರಿ. ನಮ್ಮ ಕಡೆಗೆ ಸಿಂಗೋಡ್ರಾಯ ಅಂತೇಳಿ ಕರೀತಾರೆ ರೀ. ಸಿಂಗೋಡ್ರಾಯ ಮುತ್ಯಂದ ಪಾಲ್ಕಿ ಮೆರವಣಿಗೆ ನೋಡ್ರಿ. ಈಗ ನೋಡ್ರಿ ಎಲ್ಲರೂ ನಿಂತು ಬಿಟ್ಟಾರಿ ನೋಡ್ಲಕ್ಕ. ಯಾಕಂದ್ರೆ ಇವರು ಬಡಿಯೋದು ಡೊಳ್ಳ ಹೊಸ ಥರ ರೀ, ನಮ್ಮ ಹಳ್ಳಿ ಕಡೆಗೆ ಬಡಿಯೋ ಡೊಳ್ಳ ಬೇರೆ ರೀತಿ ಇರುತ್ತಲ್ರಿ. ಹಾಗಾಗಿ ಎಲ್ಲರೂ ನೋಡಕತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ ಮನುಷ್ಯರ ಡೊಳ್ಳ ಇಟ್ಟಾರಿ, ಡೊಳ್ಳಿನ ಮೇಲೆ ನಿಂತ ಡೊಳ್ಳು ಬಡಿಲಿಕತ್ತಾರ ನೋಡ್ರಿ. ಎಷ್ಟು ಚಂದ ಅನಿಸ್ತು ನೋಡ್ರಿ ಅವ್ರು. ಅವ್ರಿಗೆ ಎಲ್ಲ ರೀತಿನೂ ಪ್ರಾಕ್ಟೀಸ್ ಇರ್ತದೆ ರೀ ಡೊಳ್ಳು ಬಡಿಯೋದ. ಆದ್ರೆ ಊರೊಳಗಿನವ್ರಿಗೆ ಇಷ್ಟೊಂದೆಲ್ಲ ಬಡಿಯಕ್ಕೆ ಬರಂಗಿಲ್ಲಲ್ರಿ. ಹಾಗಾಗಿ ಮತ್ತು ಬೇರೆದವ್ರಿಗೆ ಭೀ ಕರ್ಸ್ಯಾರ್ರಿ. ಹಂಗಾಗಿ ಇದು ಇಲ್ಲಿ ಮುಂದೆ ಬೇಲೂರ್ನಿಂದ ಕರೆಸ್ದವ್ರ ರೀ ಇವರು ಡೊಳ್ಳಿನವರು. ಹಿಂದೆ ನಮ್ಮೂರನವ್ರು ಬಡಿಲಿಕತ್ತಾರ, ಹಿಂದೆ ಭೀ ಹರ ರೀ ಅಲ್ಲಿ ನಮ್ಮೂರನವರು ಪಲ್ಲಕ್ಕಿ ಎದ್ರ ಹರ ಅವರು ನೋಡ್ರಿ. ಯಾವ ರೀತಿ ಬಡಿಲಿತ್ತಾರ ನೋಡ್ರಿ ಅವ್ರು. ಒಬ್ರ ಮೇಲೆ ಒಬ್ರು ನಿಂತು ಬಡಿತಾರೆ. ಅವ್ರಿಗೇನೋ ಒಂದು ಸ್ವಲ್ಪನೂ ಭಯ ಇರಂಗಿಲ್ಲ, ಬೀಳ್ತೀನಿ ಅನ್ನೋ ಭಯ ಒಂದು ಸ್ವಲ್ಪನೂ ಇರಂಗಿಲ್ಲ ರೀ. ಅಷ್ಟು ಚಂದ ಬಡಿಗತ್ತಾರ ನೋಡ್ರಿ. ನನ್ಗಂತ್ರ ಬಿಸಿಲು ಅಂದ್ರೆ ಬಿಸಿಲು ಇತ್ತು ರೀ. ಅದ್ರಾಗ ನಮ್ಮ ಸಮ್ಮು ಕೈ ಬಿಟ್ಟಿದ್ದ ಭಾಳ ಪಾಡೈತ್ರಿ ನನಗೆ. ಯಜಮಾನ್ರು ತೊಗೊಂಡು ಹೋದ್ರಂತ್ರಿ ಪಾಡಾಗ. ಇಲ್ಲಿಗೆ ಬಂದ್ರೆ ನನಗೆ ಎತ್ಕೊಂಡು ನಿಂದ್ರ ಅಂತ ಹೇಳ್ತಾನೆ ರೀ ಅವ ಸಮ್ಮು. ಎತ್ಕೊಂಡು ನಿಂದ್ರ ಮಮ್ಮಿ ಅಂತ. ತಳಗಂತೂ ನಿಂದಿರ್ತಿರ್ಲಿಲ್ಲ ರೀ ಅವ. ಯಾಕಂದ್ರೆ ಅವ್ನಿಗೆ ಭೀ ನೋಡೋದು ಭಾಳ ಅಂದ್ರೆ ಭಾಳ ಆಸೆ ರೀ ಈ ರೀತಿ ಎಲ್ಲ. ಹಾಗಾಗಿ ಒಂದು ಸರ್ತಿ ನೋಡ್ದನ್ ಡೊಳ್ಳು ಬಡಿಯೋದಂತಂದ್ರೆ ಈಗ ಮನೆಗೆ ಹೋದ್ಮೇಲೆ ನೋಡ್ರಿ ನಾಳೆ ಇಲ್ಲಿಂದ ಅವನು ಕೂಡ ಡೊಳ್ಳು ಬಡಿಯೋದನ್ನ ತೋರಿಸ್ತಾನೆ ರೀ. ನಮ್ಮ ಕಡೆಗೆ ಇದಕ್ಕೆ ಈ ರೀತಿ ಬಡಿಯೋದಕ್ಕೆ ಡೊಳ್ಳು ಬಡಿಯೋದು ಅಂತೇವ್ರಿ. ಮತ್ತು ನಿಮ್ಮ ಕಡೆಗೆ ಏನು ಅಂತೀರ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ನನ್ಗೆ. ನೋಡ್ರಿ ಒಂದೊಂದು ಥರ ಥರ ಡೊಳ್ಳುಗಳ ಬಡಿತಿರ್ತಾರೆ ರೀ. ಒಂದು ಒಂದು ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಮತ್ತು ಅಲ್ಲಿ ನೀನು ಡೊಳ್ಳು ಬಡಿತಾರೆ, ಮತ್ತೊಂದು ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಮತ್ತೆ ಬಡಿತಾರೆ ರೀ. ಹಾಗಾಗಿ ಭಾಳ ಲೇಟ್ ಆತು ರೀ. ಈಗ ಡೊಳ್ಳೆಲ್ಲ ಬಡ್ದ ಮುಂದಕ್ಕೆ ಹೋಗ್ಲಿಕತ್ತಾರ ನೋಡ್ರಿ. ಈಗ ಇನ್ನು ಗುಡಿಗೆ ಹೋಗತ್ಲಾಗ ಇನ್ನು ಭಾಳಷ್ಟು ಟೈಮ್ ಅದ ರೀ. ಆದ್ರೆ ಇವಾಗ ಮತ್ತೆ ಇಲ್ಲಿಂದ ಈ ಜಾಗದಿಂದ ಇವಾಗ ಮುಂದಕ್ಕೆ ಹೋಗ್ಲಿಕತ್ತಾರ ರೀ. ಈಗ ಮುಂದೆ ಪಲ್ಲಕ್ಕಿ ಬರ್ತದೆ ನೋಡ್ರಿ. ಇವಾಗ ಹಿಂದೆ ಮುಂದೆ ಡೊಳ್ಳು ಬಡೋರೆಲ್ಲ ಹೋದ್ಮೇಲೆ ಈಗ ಪಾಲ್ಕಿ ಬರ್ತದೆ ರೀ.
ಇಲ್ಲಿ ನೋಡ್ರಿ, ಇಲ್ಲೇನು ಹರಲ್ರಿ ಡೋಳ್ ಬಡಿಯೋರ, ಇವರು ನಮ್ಮ ಊರೊಳಗಿನವ್ರು. ಈಗ ಅಲ್ಲಿ ಮುಂದೆ ಹೋದ್ರಲ್ರಿ ಅವರು ಇಟ್ಟೋ ತಗ ಕೊಬ್ಬರಿ ಅದೆಲ್ಲ ತೊಗೊಂಡ್ರಲ್ರಿ, ಅವ್ರ ಬೇರೆ ಊರ್ಲಿಂತ ಕರ್ಸಿರೋದ್ರಿ ಅವ್ರಿಗೆ. ಇಲ್ಲೆಲ್ಲ ಹಿಂದೆ ಹೊಂಟಿರೋದು ನಮ್ಮ ಊರೊಳಗಿನ ನಮ್ಮ ಊರೊಳಗಿನ ಡೊಳ್ಳುಗಳು ನೋಡ್ರಿ ಇವ. ಇಲ್ಲಿ ನೋಡ್ರಿ ಇದು ಕಳಸ ತೊಗೊಂಡ್ ಹೊಂಟಾರ್ರಿ. ಮತ್ತು ಭಂಡಾರ ನೋಡ್ರಿ, ಎಷ್ಟೊಂದು ಭಂಡಾರ ಆರಿಸ್ತಾರ ಅಂತೇಳಿ. ನಮ್ಮ ದೇವ್ರುಗಳಿಗೆ ಹೆಂಗಂತಂದ್ರೆ ಭಂಡಾರದೊಳಗೆ ಮುಳುಗಿಸ್ತಾರೆ ರೀ, ಅಷ್ಟ ಭಂಡಾರ ಹಾಕ್ತಾರೆ. ಮತ್ತು ದೇವ್ರಿಗೆ ನೀರು ನೀಡೋದಂತಂದ್ರೆ ಇದೇ ನೋಡ್ರಿ. ಅಲ್ಲಿ ನೋಡ್ರಿ, ಆಗ ಪಲ್ಲಕ್ಕಿ ಹೊತ್ಕೊಂಡವ್ರ ಕಾಲಿಗೆಲ್ಲ ಈ ರೀತಿ ನೀರು ಹಾಕ್ತಾರೆ ರೀ. ಇದಕ್ಕೆ ನೀರು ನೀಡೋದು ಅಂತೇಳಿ ಕರೀತಾರೆ ರೀ. ಈಗ ಕೊಡ ಚರಿಗೆ ಎಲ್ಲ ತುಂಬ್ಕೊಂಬಂದಾರಲ್ರಿ, ಈ ರೀತಿ ನೀರು ನೀಡ್ತಾರೆ ರೀ. ಬಂದು ನೋಡ್ರಿ ನಮ್ಮ ಸಾಮು ಇವಾಗ ಅವ್ರ ಪಪ್ಪ ಎತ್ಕೊಂಡನ್ರಿ ಅವನಿಗೆ ಕುರ್ಕುರಿ ಪ್ಯಾಕೆಟ್ ತೊಗೊಂಡ ಬಂದು ನಿಂತು ನೋಡ್ರಿ. ಇದು ಗುಡಿ ಕಳಸ ರೀ ಇದು. ಇಲ್ಲಿ ಈಗ ಪಾಲ್ಕಿ ಮೆರವಣಿಗೆ ಎಲ್ಲ ಗಂಗಸ್ನಾನ ಮಾಡ್ಕೊಂಡ್ ಬಂದ ಮ್ಯಾ ಬಂದಾರಲ್ರಿ, ಅದು ಕಳಸನ ತೊಗೊಂಡು ಹೋಗಿರ್ತಾರ. ಇಲ್ಲಿ ಆಚೆ ಕಡೆ ಏನು ಕಾಣಿಸ್ತಾನಲ್ರಿ ನಮ್ಮ ಮೈದ್ನ ನೋಡ್ರಿ, ಅಲ್ಲಿ ಪಲ್ಲಕ್ಕಿ ಬಗಲಾಗಿದ್ದವ ಬಿಳಿ ಅಂಗಿದವ ಏನಲ್ರಿ, ಬಿಳಿ ಅಂಗಿದವ ನಮ್ಮ ಮೈದ್ನ ರೀ, ನಮ್ಮ ಪೂರ್ಣನ ಗಂಡ ರೀ ಅವನು. ಈಗ ನೆವುದೇ ಅದು ತೊಗೊಳೋದು ಟ್ಯಾಂಗ್ ಹೊಡೆಯೋದು ಇರ್ತಲ್ರಿ. ಹಾಗಾಗಿ ಆಚೆ ಕಡೆಗೆ ಒಬ್ಬವನ ರೀ ಪಲ್ಲಕ್ಕಿ, ಆಚೆ ಕಡೆಗೆ ಒಬ್ಬ ನಮ್ಮ ಮೈದ್ನ ರೀ, ಈಚೆ ಕಡೆಗೆ ಒಬ್ಬ ನಮ್ಮ ಮೈದ್ನನ ರೀ, ಆಚೆ ಕಡೆಗೆ ನಮ್ಮ ಚಿಕ್ಕ ಮಾವನ ಮಗನ ರೀ, ಈಚೆ ಕಡೆಗೆ ಇವೊಬ್ಬ ಲಾಸ್ಟ್ನವ ನಮ್ಮ ಮೈದ್ನ ರೀ, ಇವನೊಬ್ಬವನ ರೀ. ಇಬ್ಬರು ನಮ್ಮ ಮೈದಂದಿರ ಆಚೆಗೊಬ್ರು ಈಚೆಗೊಬ್ರು ನಿಂತ ಕಾಯಿ ಹೊಡಿಕತ್ತಾರ ರೀ ಅವ್ರು. ಯಾಕಂದ್ರೆ ಆಚೆ ಕಡೆಗೆ ಬಂದವ್ರದ ಆಚೆ ಕಡೆಗೆ ಕಾಯಿ ಹೊಡಿಬೇಕು, ಈಚೆ ಕಡೆಗೆ ಬಂದವ್ರಿದ ಈಚೆ ಕಡೆಗೆ ಒಬ್ರು ಕಾಯಿ ಹೊಡಿಬೇಕಲ್ರಿ. ಅಸ್ಲಾಕ ಇಬ್ಬರು ನಿಂತಾರ್ರಿ ಅವರು. ಯಜಮಾನ್ರ ಹತ್ರ ಇಲ್ಲೇ ತಿರ್ಗಾಡಕತ್ತಾರ್ರಿ ಅವ್ರನ್ನು. ಈಗ ಸಾದ್ ನೋಡ್ರಿ ಎಲ್ಲರೂ ನೀರು ನೀಡಿ ನೀರು ನೀಡಿ ನಮಸ್ಕಾರ ಮಾಡಿ ಮತ್ತು ಕಾಯದು ಹೊಡಿತಾರ್ರಿ. ಪೂರ್ತಿ ಊರೊಳಗೆ ಮೆರವಣಿಗೆ ಹಾಕೋದು ಬರ್ತಲ್ರಿ, ಹಂಗೆ ಎಲ್ಲರೂ ಕಾಯಿ ಹೊಡಿತಿರ್ತಾರ್ರಿ. ಈಗ ಪಲ್ಲಕ್ಕಿ ಈಗ ಗುಡಿ ಇಲ್ಲಿಂದ ಒಂದು ಸ್ವಲ್ಪನೇ ದೂರ ಅದ ರೀ. ಇವಾಗ ಹೋಲ್ಗತ್ತದ ನೋಡ್ರಿ ಪಲ್ಲಕ್ಕಿ. ಆದ್ರೆ ಒಂದೊಂದು ಮನೆ ಬ ಹತ್ರಕ್ಕೂ ನಿಂದಿರ್ಬೇಕ್ರಿ, ಯಾಕಂದ್ರೆ ನೀರು ನೀಡ್ತಿರ್ತಾರ್ರಿ. ಈಗ ಪಲ್ಲಕ್ಕಿ ಬಂದ ಗುಡಿ ಹತ್ತತ್ ನೋಡ್ರಿ, ಗುಡಿ ಒಳಗೆ ಕುಂತತ್ರಿ. ಈಗ ಇಲ್ಲಿ ನೋಡ್ರಿ ಪಲ್ಲಕ್ಕಿ ಗುಡಿ ಒಳಗೆ ಕೂಡ್ಸ್ಯಾರ್ರಿ. ನಮ್ಮ ಐದ್ನ ನೋಡ್ರಿ ನೈವೇದ್ಯ ತೊಗೊಳಕ್ ಕುಂತನ. ಇಲ್ಲೇ ನೋಡ್ರಿ ನಮ್ಮ ಐದ್ನ ಈಗ ನೈವೇದ್ಯ ತೊಗೊಳಕತ್ತಾನ್ರಿ. ದೇವ್ರ ನೈವೇದ್ಯ ಈಗ ನೈವೇದ್ಯ ಕೊಡ್ತಾರ್ರಿ. ಪಾಲ್ಕಿ ಬಂದ ಜಾಗಕ್ಕೆ ಕುಂತ ಮೇಲೆ ನೈವೇದ್ಯ ಕೊಡ್ತಿರ್ತಾರಲ್ರಿ. ಈಗ ನೈವೇದ್ಯ ತೊಗೋಬೇಕಲ್ರಿ. ನಮ್ಮ ಮಾವ ಗುಡಿ ಒಳಗೆ ಹರ ರೀ, ಮತ್ತು ಯಜಮಾನ್ರು ಭೀ ಇಲ್ಲೇ ಹೊರಗೆ ಹರ ರೀ. ಇಲ್ಲಿ ಕುಂತ ನೈವೇದ್ಯ ತೊಗೊಲತ್ತಾವ ನಮ್ಮ ಐದ್ನ ರೀ. ಇದೇ ದೇವ್ರದ ಗುಡಿದ ನಾವು ಪೂಜೆ ಮಾಡ್ತೇವ್ರಿ. ಈ ಗುಡಿದ ಸಿಂಗೋಡ್ರ ಮುತ್ತಿನ ಗುಡಿದ ಪೂಜಾರಿಗಳ್ರಿ ನಾವು. ಹಾಗಾಗಿ ನೈವೇದ್ಯ ತೊಗೊಳೋದು, ದೇವ್ರ ಪೂಜೆ ಮಾಡೋದು ಎಲ್ಲ ನಮ್ಮ ಜವಾಬ್ದಾರಿ ರೀ. ನೋಡ್ರಿ ಗುಡಿಗೆ ಪಲ್ಲಕ್ಕಿ ಬಂದು ಗುಡಿ ಹತ್ತ ಮೇಲೆ ಈಗ ನಮ್ಮ ಲಕ್ಷ್ಮೀ ಮನೆಗೆ ಬಂದಿದೇವ್ರಿ. ನಮ್ಮ ಸಮ್ಮವರು ಸ್ವಲ್ಪ ನೀರು ಅದು ಇದು ಕುಡಿತೀವಿ ಅಂತಂದ್ರು ಈ ಕಡೆ ಬಂದೀವ್ರಿ. ಇನ್ನ ಗುಡಿ ಬೆಲೆ ಊಟ ಮಾಡಬೇಕು. ಈಗ ಮತ್ತೆ ಹೋಗ್ಬೇಕ್ರಿ ಅಲ್ಲಿಗೆ. ಬಂದು ನೋಡ್ರಿ ಇಲ್ಲಿ ನಮ್ಮ ಅನ್ನಪೂರ್ಣ. ನಮ್ಮ ಸಮೂಹ ಹತ್ರ ಹೊರಗೆ ಇಲ್ಲಿ ಬಿಸಿಲು ಅಂದ್ರೆ ಬಿಸಿಲದ. ಈಗ ಮತ್ತೆ ಗುಡಿಗೆ ಹೋಗ್ಬೇಕ್ರಿ. ಸಮ್ಮನ್ ಸಲಗೆ ಮತ್ತೆ ಈಗ ಮನೆಗೆ ಬಂದಿದ್ದೇವ್ರಿ. ಇಲ್ಲಿ ಲಕ್ಷ್ಮೀ ಮನೆಗೆ ಬಂದಿವ್ರಿ. ನಮ್ಮ ನೆಗಣಿ ಗೊತ್ತಲ್ರಿ, ಲಕ್ಷ್ಮಿ ಹಳೆ ವಿಡಿಯೋ ನೋಡಿದವ್ರಿಗೆ ಗೊತ್ತಿರ್ತದ್ರಿ. ಅದಕ್ಕೆ ಈಗ ಇಲ್ಲಿಂದ ಮತ್ತೆ ಈಗ ಗುಡಿಗೆ ಹೋಗ್ಬೇಕು ನೋಡ್ರಿ. ಈಗ ನೋಡ್ರಿ ನಾವ ಪಾಲ್ಕಿ ಮೆರವಣಿಗೆ ಎಲ್ಲ ಮುಗಿಸ್ಕೊಂಡ, ಊಟ ಅದು ಮುಗಿಸ್ಕೊಂಡ ಈಗ ಮತ್ತೆ ಬಂದೇವು ನೋಡ್ರಿ. ನಾವು ವಾಪಸ್ ಮನೆಗೆ ಹೊಂಟಿದ್ದೇವ್ರಿ ಕಲಬುರ್ಗಿಗೆ. ಈ ಕಲಬುರ್ಗಿಲಿಂತ ರಿಂಗ್ ರೋಡ್ ದಾಟಿ ಹೊಂಟಿದ್ದೇವ್ರಿ ನಾವು. ಈಗ ಸುಲ್ತಾನ್ಪುರ್ ಸನಿ ಸಮೀಪ ಇದ್ದೇವ್ರಿ ನಾವು. ಇವತ್ತ ಇರ್ಬೇಕಂತ ಅನ್ಕೊಂಡೇವ್ರಿ, ಆದ್ರೆ ಹೊಲ್ದ ಕಡೆಗೂ ಭಾಳ ಕೆಲಸ ಬಂದವ, ಹಾಗಾಗಿ ವಾಪಸ್ ಹೊಂಟಿದೇವ್ರಿ ನಾವು. ನೋಡಿದ್ರೆ ನಾವು ಇರ್ಬೇಕಿತ್ರಿ, ಯಾಕಂತಂದ್ರೆ ಹೀಗೆಲ್ಲ ಭಾಳಷ್ಟು ಕೆಲಸಗಳು ಇರ್ತಾವೆ ರೀ, ಇರಬೇಕಿತ್ತು. ಆದರೆ ಈ ಕಡೆನೂ ಮನೆ ಕಡೆಗೆ ನಡಿಲಾರ ಸಲ್ಯಾಕ ನಾವು ಅರ್ಜೆಂಟಾಗಿ ಹೊಂಟೀವಿ. ಯಾಕಂದ್ರೆ ನಮ್ಮ ಮೈದುಂದಿರು ಇಬ್ಬರು ಮತ್ತು ನಮ್ಮ ಮಾವ ಅದು ಇರ್ತಾರೆ, ಎಲ್ಲ ನೋಡ್ಕೋತಾರೆ ಅಂಥೇಳಿ ನಾವು ಇವಾಗ ಮತ್ತೆ ವಾಪಸ್ ಹೊಂಟಿದ್ದೇವೆ ನೋಡಿರಿ. ಚೆನ್ನಮ್ಮ ಹತ್ರ ಕುರ್ಕುರಿ ಬೇಡ್ದೊಡ್ರಿ, ಚೆನ್ನಮ್ಮಗೊಂದು ತಮ್ಮಗೊಂದು ಕುರ್ಕುರಿ ಇಸ್ಕೊಟ್ರಿ ಯಜಮಾನ್ರು. ಇಸ್ಕೊಟ್ಟ ಈಗ ಹೊಂಟಿದ್ದೇವೆ ನೋಡಿರಿ, ಮನೆಗೆ ಹೋಗ್ಲತ್ತಿದ್ದೇವೆ ರೀ. ಮನೆಗೆ ಹೋಗಟ್ಲೆ ಕತ್ಲೆ ಆಗ್ತದೆ ರೀ ನಮ್ಗೆ. ಏನಿಲ್ಲ ಅಂತಂದ್ರು ಏಳು ಗಂಟೆಗೆ ಮನೆಗೆ ಹೋಗಿ ಹತ್ತೇವೆ ನೋಡಿರಿ. ಈಗ ಸುಲ್ತಾನ್ಪುರ್ ಇನ್ನೊಂದು ಸ್ವಲ್ಪ ದೂರ ಅದ ರೀ, ಈಗ ಬಂದೇವು ನೋಡಿರಿ.